ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ 9ಗೆ ಸ್ವಾಗತ. ನಾನು ಸಂತೋಷ್ ನಾಟೇಕರ್. ವೀಕ್ಷಕರೇ, ಇಂದಿನ ಸುದ್ದಿಗೆ ಹೋಗೋಣ. ಬೀದರ್ ಜಿಲ್ಲೆಯ ಚಿಟ್ಗುಪ್ಪ ತಾಲೂಕಿನ ಉಡುಬಾಳ ಗ್ರಾಮ ಪಂಚಾಯತ್ನಲ್ಲಿ ಭಾರೀ ಮಟ್ಟದ ಹಣ ದುರ್ಬಳಕೆ ಆರೋಪ ಕೇಳಿ ಬಂದಿದ್ದು, ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಹಾಗೂ ಪಿಡಿಒ ಇಬ್ಬರೂ ಸೇರಿಕೊಂಡು 2014-15ನೇ ಸಾಲಿನ ಹಣಕಾಸಿನ ಯೋಜನೆಗಳಲ್ಲಿ ಸುಮಾರು 1 ಕೋಟಿ ರೂಪಾಯಿ ಹಾಗೂ 38 ಲಕ್ಷ ರೂಪಾಯಿಗಳನ್ನು ಯಾವುದೇ ಕೆಲಸ ಮಾಡದೆ ನಕಲಿ ಬಿಲ್ಗಳನ್ನು ಮೂಲಕ ಬ್ಯಾಂಕ್ನಿಂದ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಲಾಲಪ್ಪ ಕಲ್ಲಟ್ಟಿ ಗಂಭೀರ ಆರೋಪ ಮಾಡಿದ್ದಾರೆ. ಲೆಕ್ಕಪತ್ರಗಳನ್ನು ಕೇಳಿದಾಗ ಜೀವ ಬೆದರಿಕೆ ಹಾಕಲಾಗುತ್ತಿದೆ ಎಂದು ಗ್ರಾಮದ ಲಕ್ಷ್ಮಣ್ ಕಲ್ಲಟ್ಟಿ ಹಾಗೂ ಮನೋಹರ್ ದೂರಿದ್ದಾರೆ. ಈ ಕುರಿತು ಹಲವು ಬಾರಿ ಮೇಲಾಧಿಕಾರಿಗಳಿಗೆ ದೂರು ನೀಡಿದರೂ ಕೂಡ ಇಂದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಮಾಜಿ ಸದಸ್ಯ ಆರೋಪಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳದಿದ್ದರೆ ಅಥವಾ ದುರ್ಬಳಕೆ ಮಾಡಿದ ಹಣವನ್ನು ಸರ್ಕಾರಕ್ಕೆ ವಾಪಸ್ ಜಮಾ ಮಾಡದಿದ್ದರೆ ನಾವು ಗ್ರಾಮಸ್ಥರೊಂದಿಗೆ ಸೇರಿಕೊಂಡು ಗ್ರಾಮ ಪಂಚಾಯತ್ನಲ್ಲಿ ಕಚೇರಿ ಎದುರುಗಡೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಲಾಲಪ್ಪ ಕಲ್ಲಟ್ಟಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರು, ಗ್ರಾಮ ಪಂಚಾಯತ್ ಉಡುಬಾಳ. ಉಡುಬಾಳ ಗ್ರಾಮ ಪಂಚಾಯತಿಯಲ್ಲಿ 2017ರಿಂದ 2023, 24ರವರೆಗೆ 15ನೇ ಹಣಕಾಸು ಮತ್ತು 14ನೇ ಹಣಕಾಸು ಭ್ರಷ್ಟಾಚಾರ ಆಗಿದೆ ಅಂತ ತಿಳ್ಕೊಂಡು ನಮಗೆ ಮೇಲ್ನೋಟ ಕಂಡು ಬಂದದ. ನಾವು ಸಂಬಂಧಪಟ್ಟ PDOರಿಗೆ, ಅಧ್ಯಕ್ಷರಿಗೆ ಕೇಳಿದ್ರು, ದುಡ್ಡೇ ಬಂದಿಲ್ಲ ನಮ್ಮಲ್ಲಿ, ಈಗ ಯಾವ ಕೆಲಸ ಮಾಡ್ಬೇಕಂತ ಮಾತೇ ಹೇಳ್ಯಾರ. ಅದಕ್ಕೆ ನಾನೇನು ಮಾಡ್ದೆ, ನಾನು RTI ಮುಖಾಂತರ 20-10-2023ರಂದು ನಾ ಅರ್ಜಿ ಸಲ್ಲಿಸಿ 14ನೇ ಹಣಕಾಸು ಮತ್ತು 15ನೇ ಹಣಕಾಸು ಮಾಹಿತಿ ಕೇಳ್ದೆ. ಮಾಹಿತಿ ಕೇಳಿದಾಗ ಅವು ನೀವು ಇಷ್ಟು ದುಡ್ಡು ಕಟ್ಟಬೇಕಂತ ತಿಳ್ಕೊಂಡು ನಾನು ದುಡ್ಡು ಕಟ್ಟಂತ ಹೇಳಿದ್ರು. ನಾ ಅದ್ರ ಪ್ರಕಾರ DD ಮುಖಾಂತರ ನಾನು ದುಡ್ಡು ಕಟ್ಟಿದೆ. ಕಟ್ಟಿದ ನಂತರ 30 ದಿನದಾಗ ಅವರು ಡಾಕ್ಯುಮೆಂಟ್ಸ್ ಕೊಡಬೇಕಾಗಿತ್ತು. ಅವ್ರು ಸುಮಾರಿಗೆ ಒಂದು ವರ್ಷ ತನಕ ನಾನು ವಿಳಂಬ ಮಾಡಿ, ಕಾಲಹರಣ ಮಾಡಿ, ಲಾಸ್ಟಿಗೆ CS ಅವರಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲೆಟರ್ ಬರೆದಾಗ, ಬರೆದು ಬರೆದು ಬರೆದಾಗ ನನಗೆ ದಾಖಲಾತಿ ಒಂದು ವರ್ಷ ಬಾದ್ ಕೊಟ್ಟು, ಅದನ್ನು ನೋಡಿದಾಗ ಏನಪ್ಪ ಅಂತಂದ್ರೆ, 14 ಮತ್ತು 15ನೇ ಹಣಕಾಸದಲ್ಲಿ ಸಂಪೂರ್ಣ ಭ್ರಷ್ಟಾಚಾರ ಅಂತ ನನಗೆ ಕಂಡು ಬಂದಿದೆ. ಅದಲ್ಲದೆ ಯಾವುದೇ ಸದಸ್ಯರ ಗಮನಕ್ಕೆ ತರದೆ ಮತ್ತು ಯಾವುದೇ ಸಭೆಯಲ್ಲಿ ಮಂಡಿಸದೆ 14ನೇ ಹಣಕಾಸು ಮತ್ತು 15ನೇ ಹಣಕಾಸು ಏಕಪಕ್ಷೀಯವಾಗಿ ಅಧ್ಯಕ್ಷರು ಮತ್ತು ಸಂಧ್ಯಾರಾಣಿ ಅನಿಲ್ ಕುಮಾರ್ ಧುಮಾಳೆ ಅವ್ರೇನಪ್ಪ ಅಂದ್ರೆ PDO ಇದ್ರು. ನರ್ಸಾರೆಡ್ಡಿ ಇಂದ್ರಡಿ ಅಂತಕ್ಕಂಥ ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅವರಿಬ್ಬರು ಕೂಡ ಏನಪ್ಪ ಅಂತಂದ್ರೆ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ. ಮೇಲ್ನೋಟಕ್ಕೆ ಅಲ್ಲದು, ಯಾಕಂದ್ರೆ ನನ್ನ ಹತ್ರ ದಾಖಲಾತಿಗಳಿವೆ. ಅದರಲ್ಲಿ SC STಗೆ 25% ಅನುದಾನ ಮೀಸಲಿಟ್ಟು ಉಳಿದ ಖರ್ಚು ಮಾಡಬೇಕು ಕಾಮಗಾರಿ. ಅವ್ರು ಯಾವುದೇ ಕಾಮಗಾರಿ ಮಾಡಿಲ್ಲ. ಅವ್ರು ಏನು ಮಾಡ್ಯಾರ, ರಿಪೇರಿ ಹೆಸರಿನಲ್ಲಿ, ಕುಡಿಯೋ ನೀರಿನ ಹೆಸರಿನಲ್ಲಿ ಮತ್ತು ಇನ್ನಿತರ 1 ಕೋಟಿ 38 ಲಕ್ಷ 2,691 ರೂಪಾಯಿ ಡ್ರಾ ಮಾಡ್ಯಾರ. ಯಾವುದೇ ಪಂಚಾಯತ್ ಮೆಂಬರ್ಗೆ ಗಮನದಾಗಿಲ್ಲ. ಅವ್ರಿಗೆ ಕೇಳಿದಾಗ ಗೊತ್ತಿಲ್ಲ ಸರ್, ಅದು 14 ಹಣಕಾಸು ಗೊತ್ತಿಲ್ಲ, 15ನೇ ಹಣಕಾಸು ಗೊತ್ತಿಲ್ಲ ಅಂತಕ್ಕಂಥ ಮಾತು ಮೆಂಬರ್ಗಳು ಹೇಳ್ಯಾರ ಸರ್. ಒಂದನೇ ಭಾಗ ಸರ್. ಅದಾದ ನಂತರ ಉಡುಬಳ ಗ್ರಾಮಕ್ಕ 2016-17ರಲ್ಲಿ ಶುದ್ಧ ಕುಡಿಯುವ ನೀರು ಘಟಕ ಅಂತಕ್ಕಂಥದ್ದಿತ್ತು. ಅದನ್ನ ಏನ್ ಮಾಡಿದ್ರು, ಕಟ್ಟಿದ್ರು ಸರ್. ಅದು ಮಾಡ್ಯಾರ. ಮಾಡಿದ ನಂತರ ಕನೆಕ್ಷನ್ ಕೊಟ್ಟಿಲ್ಲ ಸರ್. ನಾನು ಅಧ್ಯಕ್ಷರಿಗೆ ಮಾತಾಡಿದೆ, ಅಧ್ಯಕ್ಷರೇ ಯಾಕೋ ಕುಡಿಯುವ ನೀರಿನ ಘಟಕ ಬಂದಾಗ್ಯದ, ಅದು ಇಲ್ರಿ ಅವ್ರು ಬಂದಾಗ ಓಡೋಗ್ಯಾನ ಅಂತ ಹೇಳಿದ್ರು. ಅದಕ್ಕೆ ನಾನೇನ್ ಮಾಡದ, ಜಿಲ್ಲಾ ಪಂಚಾಯತಿಗೆ ಲ್ಯಾಂಡ್ ಆರ್ಮಿಗೆ ಎಲ್ಲ ಲೆಟರ್ ಕೊಟ್ಟಾಗ ಉಡಾಫೆ ಉತ್ತರಗಳನ್ನು ಕೊಟ್ಟರು. ನಿರ್ಮಿತಿಗೆ ಹೋದೆ, ಅಲ್ಲಿ ಉಡಾಫೆ ಉತ್ತರ ಕೊಟ್ಟರು. ನನ್ನ ಜೊತೆಯಲ್ಲಿ ಮನೋಹರ್ ಅಂತಿದ್ರು. ನಾವೆಲ್ಲರೂ ಹೋಗಿನಪ್ಪ ಅಂದ್ರೆ RT ಹಾಕಿದಾಗ ನನಗೇನಪ್ಪ ಅಂದ್ರೆ ಸಂಪೂರ್ಣ ದಾಖಲಾತಿ ಕೊಟ್ಟಿದ್ದಾರೆ. ಅದರಲ್ಲಿ ಇವರು PDO ಏನ್ ಮಾಡ್ಯಾರ, ಹ್ಯಾಂಡ್ ಓವರ್ ಮಾಡ್ಕೊಂಡು sir, uncomplete work hand over ಮಾಡ್ಕೊಂಡು, ಟೋಟಲ್ ಇದೆ ಯಾವುದೇ ಕೆಲಸಗಳಲ್ಲಿ ಕೆಲಸ ಆಗಲೇದಪ್ಪ ಹ್ಯಾಂಡ್ ಓವರ್ ಮಾಡ್ಕೊಂಡ್ರು. ಅದರಂತೆ 15ನೇ ಹಣಕಾಸಿನಲ್ಲಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಯಲ್ಲಿ ಸುಮಾರಿಗೆ ನನ್ನ ಲಭ್ಯವಾದ ದಾಖಲೆ ಪ್ರಕಾರ ಇಲ್ಲಿ ಕಾಮಗಾರಿಗಳಿವೆ ಸರ್. ಇಲ್ಲಿ ಒಟ್ಟು ಕೆಲಸನೇ ಇಲ್ಲ. ಕಾಂಪೌಂಡ್ ವಾಲ್ ಇಲ್ಲ, ಸ್ಕೂಲ್ ರ್ಯಾಂಪ್ ಅಂತ ಬರೆದ್ರೆ ಅದು ಇಲ್ಲ, CC road ಅಂತ ಬರೆದ್ರೆ ಅದು ಇಲ್ಲ, ಹೇಮರೆಡ್ಡಿ ಮಲ್ಲಮ್ಮ ಟೆಂಪಲ್ ಹತ್ರ ಏನಪ್ಪಾ ಅಂದ್ರೆ ನೀರಿಂದ ಪೈಪ್ಲೈನ್ ಮಾಡಿದಂತ ಅದು ಕೂಡ ಇಲ್ಲ. ಈ ಟೈಪ್ ನಮ್ಮ ಉಡಬಾಳ ಗ್ರಾಮದಲ್ಲಿ 14ನೇ ಮತ್ತು 15ನೇ ಹಣಕಾಸಿನಲ್ಲಿ ಸಂಪೂರ್ಣ ಭ್ರಷ್ಟಾಚಾರ ಆಗ್ಯದ. ಈಗ ಎಲ್ಲ ಅಧಿಕಾರಿಗಳು ಸಮಗ್ರ ತನಿಖೆ ಮಾಡಿ ಮತ್ತು ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ಯಾರು ತಪ್ಪು ಮಾಡ್ಯಾರ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಸರ್ಕಾರ ದುಡ್ಡು ಸರ್ಕಾರ ಬೊಕ್ಕಸಕ್ಕೆ ವಾಪಸ್ ಕಟ್ಟಬೇಕು ಸರ್. ನಮಗೆ ಇದು ಒಂದೇ ಸರ್. ಅದಕ್ಕೆ ಬಿಟ್ಟರೆ ಬೇರೆ ಯಾವ ಉದ್ದೇಶ ನಂದು, ಯಾರಿಗೆ ಎತ್ ಕಟ್ಟೋದಿಲ್ಲ. ನನಗೆ ಇಷ್ಟೇ ಬೇಡಿಕೆ ಅದ ಸರ್. ಅದಕ್ಕೆ ಬಿಟ್ಟರೆ ಬೇರೆ ಯಾವ ಉದ್ದೇಶ ಇಲ್ಲ ಸರ್. ಅದು 2 ವರ್ಷದ ಹೋರಾಟ ಅದ. ನಾನು ಸುಮಾರಿಗೆ 8,000 9,000 ರೂಪಾಯಿ ಡಿ ನಾನು ದುಡ್ಡು ಕಟ್ಟಿ ನಾನು ಡಾಕ್ಯುಮೆಂಟ್ಸ್ ನೋಡಿದ್ದೀನಿ. ನನಗೇನಪ್ಪ ಅಂದ್ರೆ ಇದಕ್ಕಿಂತ ಹೆಚ್ಚಿನ ದಾಖಲಾತಿಗಳು ನನ್ನ ಹತ್ರ ಅವ, ಮನೇಲಿ ಇಟ್ಟಿ ನಾನು ಅವೆಲ್ಲ
ಸರ್, ನರ್ಸರೆಡ್ಡಿ ಇದಾರೆಡ್ಡಿ ಅವರು ಅಧ್ಯಕ್ಷರು ಬನ್ನಳ್ಳಿ ರಸ್ತೆ ಸರ್, ಬನ್ನಳ್ಳಿ ರಸ್ತೆದಾಗ ಅವರು ಡ್ರಿಂಕ್ ಮಾಡಿದ್ರು ಸರ್. ಕೊಂಡಿರು ಕೊಂಡಿ ನನಗೆ ನಾ ಹೋಗೋ ಟೈಮಿನಾಗ ಸರ್ ನನಗೆ ಅವರು ಕರೆದು ಅವಾಚ್ಯ ಶಬ್ದದಿಂದ ಬೈದಾರ ಸರ್. ಅವಾಚ್ಯ ಶಬ್ದದಿಂದ ಬೈದು ನನಗೆ ಹೊಡಿಲಕ್ಕೆ ಬಂದಾರ ಸರ್.
ಯಾವಾಗ?
2023ರಾಗ ಸರ್.
ಅವು ಪೊಲೀಸ್ ಇಲಾಖೆಗೆ ತಾವು ಮಾಹಿತಿ?
ಸರ್, ಪೊಲೀಸ್ ಇಲಾಖೆಗೆ ಹೇಳಿದ್ರೆ ನನಗೆ, ಪೊಲೀಸ್ ಇಲಾಖೆಗೆ ಹೇಳಿದ್ರೆ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ನನಗೆ ಇದು ಒತ್ತಡ ಹಾಕೋದ್ರು ಸರ್. ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ನಿಂದ ಮತ್ತು ಅಧಿಕಾರಿಗಳಿಂದ ಒತ್ತಡ ಹಾಕಿದ್ರು. ನನಗೆ ಹೊಡಿಲಕ್ಕೆ ಹಚ್ಚಿಲ್ಲ ಅಂದಿಲ್ಲ ಸರ್, ಹೊಡೆದಾರ. ಅದು ಅಲ್ಲದೆ ಮುಸ್ತರಿ ಇದು ನೇಣ ಮತ್ತು ಉಡಬಾಳ ಚುಡಪ್ಪ ರೋಡ್ ರಸ್ತೆದ ಮರಗದ್ದಿ ಅಂತದ ಸರ್. ಆ ಕುರುಬುರ್ದು ತಿಪ್ಪಿಗಳು ಅವ ಸರ್. ಆ ನಡ ನಮ್ಮ ಅಣ್ಣನ ಕೈಲಿ ಭೀ ಹೊಡ್ಸ್ಯಾರ ಸರ್. ಎಷ್ಟು ಸಲ ಅಂತ ಹೇಳೋದು ಅಂತ. ಅದರಿಂದ ಸರ್ ಹೊಡ್ಸ್ಯಾರ ಸರ್. ಅದರಿಂದ ನನಗೆ ಬೆಂಗಳೂರು ಕಳಿಸ್ರು ಸರ್ ಅವ್ರು. ಅದರಿಂದ ನಂದು ಇದೆಲ್ಲ ಅದರಿಂದ ನಿಜವಾದ ಕೂಲಿ ಕಾರ್ಮಿಕರಿಗೆ ಕೆಲಸ ಸಿಗ್ಬೇಕು ಸರ್. ಬಡ ರೈತರು ಎಲ್ಲ ಮಕ್ಕಳಿಗೆಲ್ಲ ಶೌಚಾಲಯ ಆಗಲಿ, ಸ್ಕೂಲ್ ಆಗಲಿ, ಎಲ್ಲದಕ್ಕೂ ಶೌಚಾಲಯ ಇಲ್ಲ, ಅಪೂರ್ಣ ಅವ. ಅವು ಶೌಚಾಲಯಗಳು ಮಾಡಿಕೊಟ್ಟು ಮತ್ತು ಅದು ಒಂದು ವೇಳೆ ಆಗಿಲ್ಲ ಅಂದ್ರೆ ಸರ್, ನಾನು ಯಾವತ್ತೂ ಹೋರಾಟ ಮಾಡೀನಿ. ಆಯೋಗಕ್ಕೆ ಹೋದ್ರೆ ಸರ್, ಆಯೋಗಕ್ಕೆ ಹೋದ್ರೆ ಆಯೋಗಕ್ಕೆ ಬಂದು ಅವರು ಆವಾಗ ಅರ್ಜಿ ಸರ್, ಅರ್ಜಿ ಕೊಟ್ಟರು ಸರ್. ಇನ್ನ ನನ್ನ ಅರ್ಜಿಗಳು ಪೆಂಡಿಂಗ್ ಅವ ಸರ್.
ಆಯ್ತು, ಒಪ್ಕೊಂಡೇವ್ರಿ ವಿಡಿಯೋ.
ನನ್ನ ಹೆಸರು ಮನೋಹರ್ ಅಂತ ಹೇಳಿ ಸರ್, ಉಡಬಾಳ ಗ್ರಾಮ ಪಂಚಾಯತ್ ಸದಸ್ಯರು ನಮ್ಮ ತಾಯಿ. ಆದ್ರೂ ಸಹ ಸರ್, ಯಾರ್ದಾರ ನಡೀತದ ಅಂದ್ರೆ ಸರ್, ಇವತ್ತು ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಂಧ್ಯಾ ರಾಣಿ ಅವರು ಇವತ್ತು ನರ್ಸರೆಡ್ಡಿ ಇದ್ದಾರೆಡ್ಡಿ ಏನು ಮಾಜಿ ಅಧ್ಯಕ್ಷ ಇದ್ದಾರ, ಯಾರಾದ್ರೂ ಕೇಳಕ್ ಹೋದ್ರೆ ಅವ್ರಿಗೆ ಹೆದರ್ಸ್ತಕ್ಕಂತ ಮಾತು ವಾಚ ಶಬ್ದಗಳಿಂದ ಒಂದು ಮೀಟಿಂಗ್ ನಲ್ಲಿ ನನ್ನ ಸೆಕ್ರೆಟರಿ PDO ನಾನೊಂದು ಕ್ವಶನ್ ಮಾಡಿದಾಗ ಇಷ್ಟೊಂದು ಹಣ ಬೇಕಾದ್ರೆ ಕೇಳಿದಾಗ ಏಯ್ ನೀ ಯಾವನು ಅಂತಕ್ಕಂಥದ್ದು ಪದ ಬಳಸಿ ಇವತ್ತೇನು ಅವರನ್ನು ದುರ್ಬಳಕೆ ಒಂದು ಮಾತಾಡ್ತಾರೆ ವಾಚ ಶಬ್ದಗಳಿಂದ ಸರ. ಇವತ್ತು ಗ್ರೇ ವಾಟರ್ ಇದೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರ್. ಇವತ್ತು ST ಏನದು ಮನೆಗಳಿದೆ, ಅದು ಏನಪ್ಪಾ ಅಂದ್ರೆ ನಮ್ಮ SC ಓಣಿದು ತುಂಬಾ ನೀರಿರ್ತಕ್ಕಂಥ ಸ್ಥಳ ಇರೋದ್ರಿಂದ ಇಲ್ಲಾಗಿಲ್ಲ ಅವರು ಲಾಭಕ್ಕಾಗಿ ಇವತ್ತೇನಂತಂದ್ರ ST ಓಣಿಯಲ್ಲಿ ಆ ಕಡೆ ಗ್ರೇ ವಾಟರ್ ಮಾಡ್ತಾ ಇದಾರೆ. 1 ಕೋಟಿ ಮೀರಿ 1 ಕೋಟಿ ಮೇಲೆ ಇರ್ತಕ್ಕಂಥ ದುಡ್ಡು ಇವತ್ತು ದುರ್ಬಳಕೆ ಆಗಿದೆ ಅಂತಕ್ಕಂಥದ್ದು ಮನೆಯವರಿಗೆ ಸಂಪೂರ್ಣ ಅವರಿಗೆ ಆರೋಗ್ಯ ಅವರಿಗೆ ಸಮಸ್ಯೆ ಆಗ್ಬೋದು ಮುಂದೆ ಅಂತಕ್ಕಂಥದ್ದು, ಏನು ಕೆಲಸ ಆಗದೆ ಇರ್ತಕ್ಕಂಥದ್ದು. ನಾನು PDO ಗ್ರಾಮ ಪಂಚಾಯತ್ PDO ಕೇಳಿದೆ, ನೀವು ಗ್ರೇ ವಾಟರ್ ಎಲ್ಲಿ ಮಾಡ್ತಾ ಇದ್ರಿ ಅಂತಂದ್ರೆ ಎಲ್ಲ ಅವ್ರ ಅಧ್ಯಕ್ಷ ಮಾಡ್ತಾ ಇದ್ದಾರೆ, ಇವರು ನಮ್ಮ ಈ ಪ್ರೆಸೆಂಟ್ ಅಧ್ಯಕ್ಷರು ಶಂಭು ಅಂತ ಹೇಳಿ ಅವ್ರ ಅಧ್ಯಕ್ಷರು ಮನೆಯವರು, ಮತ್ತೆ ನರ್ಸರೆಡ್ಡಿ ನಾವು ಮಾಜಿ ಅಧ್ಯಕ್ಷರು ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಇವ್ರು ಹೇಳಿ ಅವ್ರಿಬ್ಬರೇ ಸಂಪೂರ್ಣ ಮಾಡಿ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹೆದರ್ಸ್ತಕ್ಕಂಥ ಕೆಲಸ ಮಾತಾಡಿ ನೀವೇನ್ ಮಾಡ್ತೀರಿ ಮಾಡ್ಕೋರ ಅಂತ ಹೇಳಿ ಯಾರಿಗೂ ಸರ್ ಒಂದು ನಾವು ಇವತ್ತೆಲ್ಲ ಗ್ರಾಮ ಪಂಚಾಯತ್ ನಮ್ಮ ಗ್ರಾಮ ಪಂಚಾಯತ್ ಉಡಬಾಳ ವ್ಯಾಪ್ತಿಯಲ್ಲಿ ಬರುವವರ 12 ಜನ ಸದಸ್ಯರಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರು ಕಲ್ತಿ ಟೋಟಲ್ 12 ಜನ ಸದಸ್ಯರಲ್ಲಿ ಯಾರು ಸರ್ ಏನು ಒಂದೇ ಒಂದು ಲೈಟ್ ಹಾಕಿಲ್ಲ. ಯಾರಿಗೆ ಸರ್ ಒಂದು ವಾಟರ್ ಸಪ್ಲೈ ನೀರು ಕುಡಿಸ್ಲಿಕ್ಕಾಗಿಲ್ಲ. ಯಾರಿಗಾದರೂ ಅವ್ರಿಗೆ ಅಧ್ಯಕ್ಷರಿಗೆ PDOರಿಗೆ ಮಾತಾಡ್ಬೇಕು. PDOಗೆ ಫೋನ್ ಹತ್ರ ಸಂಧ್ಯಾ ರಾಣಿ ಮೇಡಮ್ ಅವರಿಗೆ ನರ್ಸ್ ರೆಡ್ಡಿ ಇದ್ದ ರೆಡ್ಡಿ ಕಾಲು ಇದು ಕಾನ್ಫರೆನ್ಸ್ ತಗೊಂಡು ಮಾತಾಡ್ಸಕ್ಕಂತ ಕೆಲಸ ಮಾಡ್ತಿದ್ರು ಸರ್. ನಮ್ಮ ಹತ್ರ ಎಲ್ಲ ನನ್ನ ಹತ್ರ ನಾನು ಬೇಕಾದ್ರೆ ಒಂದ್ಸಲ ಇನ್ನೊಂದು ಮುಂದಿನ ದಿನಮಾನಗಳಲ್ಲಿ ಅದು ನಿಮ್ ಡೀಟೇಲ್ ಕ್ಲಾರಿಟಿ ಕೊಡ್ತೀನಿ ಸರ್. ಏನಾಗಿದೆ ಗೊತ್ತು, ಯಾರ್ದಾದ್ರೂ ನಡೆದಿದೆ ಅಂದ್ರೆ ಸರ್ ಏನಿಲ್ಲ ಸರ್, ವಾಟರ್ ವಾಟರ್ ಅಂತ ಹೇಳಿ ಯಾರ ಗಮನಕ್ಕಿಲ್ಲದೆ, ಯಾರ ಸದಸ್ಯರ ಗಮನಕ್ಕಿಲ್ಲದೆ ನೀವು ಎಲ್ಲ ಸದಸ್ಯರಿಗೆ ಪ್ರಶ್ನೆ ಮಾಡ್ರಿ ಸರ್. ಇವತ್ತು ಪ್ರಶ್ನೆ ಮಾಡುವಾಗ ನಿಮ್ ಗಮನಕ್ಕಿದೆ ಅಂತ ಹೇಳ್ರಿ. ಯಾರ ಪುಷ್ಲಿಂದ ಸಹಿ ಇಲ್ಲದೆ ಯಾರಿಗೆ ಗಮನಕ್ಕೆ ತರದೆ ಗೊತ್ತೇನು.